ಸಾಕಷ್ಟು ಬಾರಿ ಒಂದು ವಿಚಾರವನ್ನು ನಾನು ಹೇಳಿದ್ದೇನೆ ಚುನಾವಣೆ ಸಂದರ್ಭದಲ್ಲಿ ಮುಂದಿನ ಲೋಕಸಭಾ ಚುನಾವಣೆ ಭಾರತೀಯ ಜನತಾ ಪಾರ್ಟಿ ಹಾಗೂ ಜೆ ಡಿ ಎಸ್ ನಮ್ಮ ಇಂಡಿಯಾ ಪಾರ್ಟ್ನರ್ ಎರಡು ಪಕ್ಷಗಳು ಒಗ್ಗಟ್ಟಾಗಿ ಚುನಾವಣೆನ ಎದುರಿಸಬೇಕು ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಕ್ಷೇತ್ರಗಳಲ್ಲೂ ಕೂಡ ನಾವು ಗೆಲ್ಲಬೇಕು ಅನ್ನೋ ಗುರಿಯನ್ನು ಇಟ್ಕೊಂಡು ಹೊರಟಿದ್ದೇವೆ ಮಂಡ್ಯ ಜಿಲ್ಲೆಯಲ್ಲಿ ನಮ್ಮ ನಾರಾಯಣಗೌಡರು ಭಾರತೀಯ ಜನತಾ ಪಾರ್ಟಿ ಬಂದು ಚುನಾವಣೆಯಲ್ಲಿ ಗೆದ್ದು ಸಚಿವರ ಕೆಲಸ ಮಾಡಿದ್ದಾರೆ ಬಿ ಜೆ ಪಿಗೂ ಕೂಡ ತನ್ನದೇ ಆದಂಥ ಒಂದು ಬೇಸೇನಿದೆ ಏನಿದೆ ತಳಮಟ್ಟದಲ್ಲೂ ಕೂಡ ನಮ್ಮ ಕಾರ್ಯಕರ್ತರಿಗೂ ದೊಡ್ಡ ಪಡೆನೇ ಕೂಡ ಇದೆ ಮಂಡ್ಯದಲ್ಲಿ ನಮ್ಮೆಲ್ಲ ಹಿಂದಿನ ವಿಧಾನಸಭಾ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿರ್ತಕ್ಕಂಥ ಎಲ್ಲ ಮುಖಂಡರು ಕೂಡ ತಮ್ಮ ಜೊತೆಲಿ ಇದ್ದು ನಾವೆಲ್ಲರೂ ಕೂಡ ಒಟ್ಟಿಗೆ ಸೇರಿ ಸಭೆಯೂ ಕೂಡ ಮಾಡಿದ್ದೇವೆ ನಮ್ಮ ಗುರಿ ಒಂದನೇ ಮಂಡ್ಯ ಲೋಕಸಭಾ ಕ್ಷೇತ್ರದಲ್ಲೂ ಕೂಡ ನಾವು ಗೆಲ್ಲಬೇಕು ಅಂತಕ್ಕಂಥದ್ದು ನರೇಂದ್ರ ಮೋದಿ ಜವರ ಕೈ ಬಲ್ಪಡ್ತಕ್ಕಂಥ ಒಂದು ಮಹಾ ಚುನಾವಣೆ ನಮ್ಮ ಏನೇ ಸಮಸ್ಯೆದು ಕೂಡ ಅದೆಲ್ಲವನ್ನು ಕೂಡ ಬದಿಗಿಟ್ಟು ನಮ್ಮ ಪಕ್ಷದ ಹಿತದೃಷ್ಟಿಯಿಂದ ಆದ್ದರಿಂದ ನಾವು ಅನುಪೂರ್ಣ ನಾವು ಬೆಂಬಲ ನೀಡಬೇಕು ಗೆಲ್ಲಿಸಬೇಕು ಆ ಒಂದು ತೀರ್ಮಾನವನ್ನು ಎಲ್ಲರೂ ಕೂಡ ಒಗ್ಗಟ್ಟಾಗಿ ನಾರಾಯಣಗುರು ರಾಜ್ಯ ನಮ್ಮೆಲ್ಲ ಜಿಲ್ಲಾಧ್ಯಕ್ಷ ಕೂಡ ಸೇರಿ ಕೆಲಸ ಕೂಡ ಬಂದಿದ್ದಾರೆ ಅವರು ಕೂಡ ನಾವು ಅವರ ಅಭಿಪ್ರಾಯಗಳನ್ನು ತಿಳಿಸಿದ್ದಾರೆ ಎಲ್ಲರೂ ಚರ್ಚೆ ಮಾಡಿ ಎಲ್ಲ ಒಗ್ಗಟ್ಟಾಗಿ ಹೋಗ್ಬೇಕು ಅನ್ನೋ ತೀರ್ಮಾನವನ್ನು ಎಲ್ಲರೂ ಕೂಡ ತಂದುಕೊಂಡಿದ್ದಾರೆ ಪ್ರಮುಖ ಆಗಿರ್ತಕ್ಕಂಥ ಸಂಸದೆ ಸುಮಲತಾ ಅವರಿಗೆ ಯಾವ ಸ್ಥಾನ ಅವ್ರನ್ನ ಹೇಗೆ ಬಳಕೆ ಮಾಡ್ಕೊಳ್ತೀರ ಅವರ ಕಾರ್ಯಕರ್ತರಿಗೆ ಏನು ಸಂದೇಶ ಕೊಡ್ತಾ ಇರೋದು ಬಹಳ ಪ್ರಮುಖ ಆಗುತ್ತೆ ನಮ್ಮ ರಾಷ್ಟ್ರೀಯ ನಾಯಕರು ನಮ್ಮ ಪಕ್ಷದ ವರಿಷ್ಠರು ಸಂಸದರಾಗಿರ್ತಕ್ಕಂಥ ಸುಮಲತಾ ಅವ್ರ ಬಗ್ಗೆ ಅಪಾರವಾದಂಥ ಒಂದು ಗೌರವನ ಇಟ್ಕೊಂಡಿದ್ದಾರೆ ನಾನು ಇವತ್ತು ಮತ್ತು ನಾಳೆ ಮೈಸೂರು ಮಂಡ್ಯ ಪ್ರವಾಸ ಮುಗಿಸ್ಕೊಂಡು ಬಂದ ನಂತರ ನಾನು ಕೂಡ ಮ ಅವ್ರನ್ನ ಭೇಟಿ ಮಾಡ್ತೇನೆ ಭೇಟಿ ಮಾಡಿ ಅವ್ರಿಗೆ ಯಾವ ರೀತಿ ಮುಂದೆ ಗೌರವನ ಪಕ್ಷ ಯಾವತ್ತೂ ಕೂಡ ಕೊಡ್ಕೊಂಡು ಬಂದಿದೆ ಹಿಂದಿನ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಾರ್ಟಿ ಬೆಂಬಲವನ್ನು ಕೊಟ್ಟಾಗ ಮೇಡಮ್ ಅವ್ರಿಗೆ ಗೆಲ್ಲೋದಕ್ಕೆ ಸಾಧ್ಯವೂ ಕೂಡ ಆಗಿದೆ ಆದರೂ ಕೂಡ ಅವ್ರನ್ನ ಗೌರವ ನಡೆಸ್ಕೊಳ್ತಕ್ಕಂಥ ನಮ್ಮ ಕರ್ತವ್ಯನೂ ಕೂಡ ಇದೆ ಹಾಗೆ ನಾನು ಕೂಡ ವೈಯಕ್ತಿಕವಾಗಿ ಭೇಟಿ ಮಾಡಿ ಚರ್ಚೆ ಕಾಂಗ್ರೆಸ್ ಚರ್ಚೆ ಇದೆ ಸರ್ ನಾರಾಯಣಗೌಡ್ರವರು ಸನ್ಮಾನ್ಯ ಬಿ ಎಸ್ ಯಡಿಯೂರಪ್ಪನವರು ರಾಜ್ಯದ ಮುಖ್ಯಮಂತ್ರಿ ಆದ್ರೆ ಹಿಂದೆ ಅಂತ ಹೇಳಿದ್ರೆ ನಾರಾಯಣಗೌಡ್ರೆ ಅಪಾರವಾಗಿರ್ತಕ್ಕಂಥ ಸಾಕಷ್ಟು ಬಾರಿ ವಿಚಾರವನ್ನು ತ್ಯಾಗ ಅಷ್ಟಿಷ್ಟ ನಾರಾಯಣಗೌಡ್ರ ಜೊತೆ ಇದ್ದಾರೆ ಇವತ್ತು ಕೂಡ ಇರ್ತಾರೆ ಮುಂದನ್ನು ಕೂಡ ಇರ್ತಾರೆ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ